ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ಒಂದು ಹೊಸ ಟಾಪಿಕ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಅದೇನೆಂದರೆ ಆಂಗ್ಸೈಟಿ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಫೇಸ್ ಮಾಡ್ತಿರ್ತಕ್ಕಂಥ ಸಮಸ್ಯೆ ಅಂದರೆ ಆಂಗ್ಸೈಟಿ. Anxiety Disorder ಅಂತ ಕೂಡ ಹೇಳ್ಬೋದು. Anxiety Disorder ಅಂದರೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅಥವಾ ಒಂದು ಸನ್ನಿವೇಶದ ಬಗ್ಗೆ ಮನಸ್ಸಿನಲ್ಲಿ ಅತಿಯಾದ ಭಯ ಇಟ್ಕೊಂಡಿರುವಂಥದ್ದು. ಯಾವ ರೀತಿ ಭಯ ಅಂದರೆ, ಒಂದೇ ಸತಿಗೆ ಹಾರ್ಟ್ ಬೀಟ್ ತುಂಬ ಜೋರಾಗುತ್ತೆ, ಮತ್ತು ತುಂಬ ಬೆವರು ಬರುತ್ತೆ, ಮತ್ತು ಆ ಭಯದಲ್ಲಿ ಆ ವ್ಯಕ್ತಿ ತಾನು ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಕಂಟ್ರೋಲ್ ಇರೋದಿಲ್ಲ. ಆ ರೀತಿ ಸನ್ನಿವೇಶನ anxiety Disorder ಅಂತ ಕರಿಬಹುದು. ಹಾಗಾದರೆ ಭಯ ಇರೋದೇ ತಪ್ಪಾ ಅಂತ ಕೇಳಿದರೆ ಇಲ್ಲ. ಯಾಕೆಂದರೆ ನಾವು ಕೆಲವು ಸಂದರ್ಭದಲ್ಲಿ ಈಗ ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಅಥವಾ ಸ್ಟೇಜ್ ಮೇಲೆ ಮಾತಾಡಬೇಕಾದ್ರೆ, ಈಗ ಎಕ್ಸಾಮ್ ತೊಗೋಬೇಕು ಅಂತ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಾಗ, ಇಂಥ ಕೆಲವು ಸಂದರ್ಭದಲ್ಲಿ ಭಯ ಆಗೋದು, ಸ್ವಲ್ಪ ಮಟ್ಟಿಗಿನ ಭಯ ಆಗೋದು ಸಹಜವಾಗಿರುತ್ತೆ. ಆ ಭಯನ ಸ್ವಲ್ಪ ಮಟ್ಟಿಗೆ ನಾವು ನಿಯಂತ್ರಣ ಕೂಡ ಮಾಡ್ಕೋಬಹುದು, ಆ ರೀತಿಯಾದ ಭಯ ಆಗಿರುತ್ತೆ. ಆದರೆ ಆಂಗ್ಸೈಟಿ ವಿಷಯದಲ್ಲಿ ಹಾಗಾಗೋದಿಲ್ಲ. ಅದು ಒಂದು ರೀತಿ ನಿಯಂತ್ರಣಕ್ಕೆ ಮೀರಿದಂತಹ ಭಯ ಆಗಿರುತ್ತೆ. ನಿಯಂತ್ರಣಕ್ಕೆ ಮೀರಿದ ಭಯದಿಂದ ನಮಗೆ ದೈಹಿಕ ಲಕ್ಷಣಗಳು ಆಗಲೇ ಹೇಳ್ದಾಗೆ ಅತಿಯಾದ ಹಾರ್ಟ್ ಬೀಟ್ ತುಂಬ ಜೋರಾಗಿರುತ್ತೆ, ಮತ್ತು ಬೆವರೋದು, ಮತ್ತು ಆ ಆಂಗ್ಸೈಟಿಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಪ್ರಜ್ಞೆ ಕೂಡ ಇಲ್ಲದೆ ಇರೋದು. ಅಂದರೆ ಹೆದರಿಕೆಯಲ್ಲಿ ನಾವು ಯಾವುದೋ ರೀತಿ ರಿಯಾಕ್ಟ್ ಮಾಡಿಬಿಡೋದು. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಇಂಟರ್ವ್ಯೂಗೆ ಹೋಗಿದ್ದಾನೆ, ಅವನಿಗೆ ಇಂಟರ್ವ್ಯೂ ಅಂದರೆ ಅತಿಯಾದ ಭಯ. ಈಗ ನಮಗೆಲ್ರಿಗೂ ಒಂದು ಸಹಜವಾಗಿ ಭಯ ಇರುತ್ತೆ, ಆದರೆ ಆ ವ್ಯಕ್ತಿಗೆ anxiety Disorder ಇದೆ ಅಂತ ಅಂದ್ಕೊಳ್ಳಿ. ಆ ವ್ಯಕ್ತಿ ಇಂಟರ್ವ್ಯೂದಲ್ಲಿ ಭಯದ ಕಾರಣ, ಅಂದರೆ ಆಂಗ್ಸೈಟಿ ಡಿಸಾರ್ಡರ್ನ ಕಾರಣದಿಂದ ತಾನು ಏನು ಉತ್ತರ ಕೊಡ್ತಾ ಇದ್ದೀನಿ, ಏನು ಕೇಳಿಸ್ಕೊತಾ ಇದ್ದೀನಿ ಅನ್ನೋದೇ ಅವನಿಗೆ ಅರಿವಿರೋದಿಲ್ಲ. ಅಷ್ಟು ರೀತಿಯಾಗಿ ನಿಯಂತ್ರಣವನ್ನೇ ಮೀರಿದಂತಹ ಒಂದು ಕಂಟ್ರೋಲ್ ತಪ್ಪಿದಂತಹ ಭಯ ಇರುತ್ತಲ್ಲ, ಅದನ್ನು anxiety Disorder ಅಂತ ಕರೀತಾರೆ. ಹಾಗಾದರೆ ನಮಗೆ ಯಾರಿಗಾದರೂ anxiety Disorder ಇದ್ದರೆ ಅದರ ಬಗ್ಗೆ ನಾವು ಗಮನ ಕೊಡಬೇಕಾ ಮತ್ತು ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡಬೇಕಾ ಅಂದರೆ ಹೌದು. ನಮ್ಮ ಮನಸ್ಸಿನ ಯಾವುದೇ ಭಾವನೆಗಳಾಗಿರ್ಬೋದು, ಕೋಪ ಆಗಿರ್ಬೋದು, ಭಯ ಆಗಿರ್ಬೋದು, ಅದು ನಮ್ಮ ನಿಯಂತ್ರಣದಲ್ಲೇ ಇರಬೇಕು. ನಮ್ಮ ನಿಯಂತ್ರಣಕ್ಕೆ ಮೀರಿ ಹೋಗ್ತಾ ಇದೆ ಅಂದಮೇಲೆ ಅದರ ಬಗ್ಗೆ ನಾವು ಗಮನ ಕೊಡಬೇಕು ಮತ್ತು ಅದನ್ನು ಒಂದು ಸರಿಯಾದ ರೀತಿಯಲ್ಲಿ ಗುಣಪಡಿಸ್ಕೋಬೇಕು, ಸರಿಪಡಿಸ್ಕೋಬೇಕು.
ಆಂಗ್ಸೈಟಿ ಡಿಸಾರ್ಡರ್ನಿಂದಾಗಿ ನಾವು ಫೇಸ್ ಮಾಡ್ಬೋದಾದಂಥ ಪ್ರಾಬ್ಲಮ್ಸ್ ಏನಂದರೆ, ಆಂಗ್ಸೈಟಿ ಇದ್ದಾಗ ನಾವು ಮಾಡಬೇಕಾದಂಥ ಆ್ಯಕ್ಟಿವಿಟೀಸ್ ಅಥವಾ ನಾವು ಮಾಡಬೇಕಾದಂಥ ಕೆಲಸಗಳಿಗೆ ಅದು ಅಡ್ಡಿಪಡಿಸುತ್ತೆ. ಯಾಕೆಂದರೆ ನಾವು ತುಂಬ ಭಯದಲ್ಲಿರ್ತೀವಿ, ನಮ್ಮ ಯೋಚನಾ ಶಕ್ತಿಯನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಮತ್ತು ಎರಡನೇದು, ನಾವು ನಮ್ಮ ಎಮೋಷನ್ಸ್ ಮೇಲೆ ಅಂದರೆ ಭಾವನೆಗಳ ಮೇಲೆ ನಿಯಂತ್ರಣವನ್ನು ಕಳ್ಕೊಂಡಾಗ ನಾವು ಇರುವ ಸಿಚುವೇಶನ್ಗೆ ಅಥವಾ ಪರಿಸ್ಥಿತಿಗೆ ಅತಿಯಾಗಿ ಪ್ರತಿಕ್ರಿಯೆ ಕೊಟ್ಬಿಡ್ತೀವಿ, ಅಂದರೆ ಓವರ್ ರಿಯಾಕ್ಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಈ anxiety Disorder ಅನ್ನೋದು ನಮ್ಮ ಕಂಟ್ರೋಲ್ನ ಮೀರಿಬಿಟ್ರೆ ನಾವು ಏನು ರಿಯಾಕ್ಟ್ ಮಾಡ್ತಾ ಇದ್ದೀವಿ, ನಾವು ಏನು ಮಾತಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮ ಕಂಟ್ರೋಲ್ ಇರೋದಿಲ್ಲ. ಹಾಗಾದರೆ ಈ ಆಂಗ್ಸೈಟಿ ಡಿಸಾರ್ಡರ್ಗಳು ಬರೋದಕ್ಕೆ ಕಾರಣ ಏನು ಅಂದರೆ, ಮೊದಲನೇದಾಗಿ ಅನುವಂಶಿಕವಾಗಿ ಬರಬಹುದು ಮತ್ತು ನಾವು ಬೆಳೆದ ಪರಿಸರದಿಂದನೂ ಬರಬಹುದು. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಪೇರೆಂಟ್ಸು ಅಂದರೆ ನಮ್ಮ ದೊಡ್ಡವರು, ನಾವು ಬಾಲ್ಯದಿಂದ ನೋಡ್ತಾ ಬಂದಂಥ ವ್ಯಕ್ತಿಗಳು ಇದೇ ರೀತಿ ಆಂಗ್ಸೈಟಿಯಿಂದ ಅಂದರೆ ಭಯದಿಂದ ಓವರ್ ರಿಯಾಕ್ಟ್ ಮಾಡ್ತಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಬೆಳೀತಾ ಇದ್ದರೆ ಅದು ಆ ವ್ಯಕ್ತಿಯಲ್ಲಿ ಸಹಜವಾಗಿ ಬಂದ್ಬಿಡುತ್ತೆ. ನಾವು ಯಾವ ಪರಿಸರದಲ್ಲಿರ್ತೀವೋ, ಅಂದರೆ ನಮ್ಮ ಸ್ಕೂಲಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಇದೇ ರೀತಿಯಾದಂಥ ವಾತಾವರಣ ಅಂದರೆ ಭಯದ ವಾತಾವರಣ, ತುಂಬ ಆಂಗ್ಸೈಟಿ ಅಂತ ಕೂಡಿದಂಥ ವಾತಾವರಣ ಇದ್ದರೆ ಅದು ಆ ವ್ಯಕ್ತಿಯಲ್ಲಿ ಸಹಜವಾಗಿ ಬಂದ್ಬಿಡುತ್ತೆ. ಈ ಕೆಲವು ವ್ಯಕ್ತಿಗಳು ತುಂಬ ಸಂಕೋಚದ ಸ್ವಭಾವದವರಾಗಿರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಏನು ಈಗ ಪರಿಚಯ ಇಲ್ಲದೇ ಇರೋ ಜನಗಳ ಹತ್ರ, ಅಂದರೆ ಹೊಸ ಜನಗಳ ಹತ್ರ ಅಥವಾ ಸ್ವಲ್ಪ ಡಾಮಿನೇಟಿಂಗ್ ಜನಗಳ ಹತ್ರ ಅವ್ರಿಗೇನಾಗುತ್ತೆ, ಆಂಗ್ಸೈಟಿ ಬಂದ್ಬಿಡುತ್ತೆ, anxiety Disorder, ತುಂಬ ಭಯ ಬಂದ್ಬಿಡುತ್ತೆ. ಮತ್ತು ಕೆಲವೊಂದು ಸತಿ ಚೈಲ್ಡ್ಹುಡ್ಡಲ್ಲಿ ಅಂದರೆ ನಮ್ಮ ಬಾಲ್ಯದಲ್ಲಿ ನಮಗೆ ಯಾವುದಾದ್ರೂ ಒಂದು ಆಘಾತಕಾರಿಯಾದ ಘಟನೆಗಳಾಗಿದ್ದರೆ, ಫಾರ್ ಎಕ್ಸಾಂಪಲ್ ಈಗ ಯಾವುದಾದ್ರೂ ಮಗು ಸಣ್ಣ ವಯಸ್ಸಿನಲ್ಲಿ ಈ ಬೆಂಕಿಯನ್ನು ನೋಡಿದರೆ, ಆ ಬೆಂಕಿ ಅಪಘಾತ ಯಾವುದಾದ್ರೂ ನೋಡಿದರೆ, ಅಂತಹ ಮಗು ದೊಡ್ಡವನಾದ ಮೇಲೆ, ಒಂದು ಪ್ರೌಢ ವ್ಯಕ್ತಿ ಆದ ಮೇಲೆ ಬೆಂಕಿಯನ್ನು ಕಂಡ್ರೆ ಅತಿಯಾದ ಭಯ, ಆಂಗ್ಸೈಟಿ ಅವನಿಗೆ ಬರ್ಬೋದು. ಬೆಂಕಿ ನೋಡಿದ ತಕ್ಷಣ ಜೋರಾಗಿ ಹೆದರಿ ಕೂಗ್ಲಿಕ್ಕೆ ಶುರು ಮಾಡ್ಬೋದು, ಅಂಥ ಅವಸ್ಥೆ ಕೂಡ ಬರಬಹುದು. ಕೆಲವೊಂದು ಸತಿ ಕುಟುಂಬದಲ್ಲಿ ಆತ್ಮೀಯ ಭಾವನೆಗಳು ಇಲ್ಲದಿದ್ದರೆ, ಅಂದರೆ ಆ ಮಗುವಿಗೆ ಆತ್ಮೀಯತೆ ಸಿಗದೆ ಬರೀ ಭಯದ ವಾತಾವರಣದಲ್ಲೇ ಬೆಳೆದಿದ್ರೆ ಅವರಿಗೆ ಆಂಗ್ಸೈಟಿ ಡಿಸಾರ್ಡರ್ನಂತಹ ಒಂದು ಮನಸ್ಥಿತಿ ಬರಬಹುದು. ಇನ್ನೊಂದು ಸಮಸ್ಯೆ ಅಂದರೆ ಈ ಥೈರಾಯ್ಡ್ ಸಮಸ್ಯೆ ಇದ್ದರೆ ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳು ಇದ್ದರೆ ಅವರಿಗೆ ಕೂಡ ಆಂಗ್ಸೈಟಿ ಬರಬಹುದು. ಥೈರಾಯ್ಡ್ ಅಂದರೆ ಅವರಲ್ಲಿ ಹಾರ್ಮೋನ್ಸ್ ತುಂಬ ಚೇಂಜ್ ಆಗಿರುತ್ತೆ. ಆ ಹಾರ್ಮೋನ್ಸ್ ಚೇಂಜ್ ಆಗಿದ್ದ ಕಾರಣದಿಂದ ಅವರಲ್ಲಿ anxiety Disorder ಬಂದ್ಬಿಡಬಹುದು.
ಈ ಆತಂಕ Anxiety ಅನ್ನೋದು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಯಾಕೆ ಅಂದರೆ ಈ ಕೆಲವೊಂದು ಅಧ್ಯಯನದ ಪ್ರಕಾರ ಮಹಿಳೆಯರಲ್ಲಿ ಹಾರ್ಮೋನುಗಳ ಏರಿಳಿತಗಳು ಇದ್ದೇ ಇರುತ್ತೆ. ಯಾಕೆಂದರೆ ಇಡೀ ತಿಂಗಳು ಪೂರ್ತಿ ಅವರು ಹಾರ್ಮೋನ್ಗಳು ಏರಿಳಿತ ಇದ್ದೇ ಇರುತ್ತೆ. ಅದರಿಂದಾಗಿ ಮಹಿಳೆಯರಲ್ಲಿ ಕೆಲವೊಂದು ಸತಿ Anxiety ಪುರುಷರಿಗಿಂತ ಹೆಚ್ಚಾಗಿ ಬರಬಹುದು. ಈ Anxiety Disorder ಕೂಡ ಬೇರೆ ಬೇರೆ ಅವಸ್ಥೆಗಳಿರುತ್ತೆ, ಅಂದರೆ ಬೇರೆ ಬೇರೆ ವಿಧಗಳು, ಅಂದರೆ ಬೇರೆ ಬೇರೆ ಸ್ಟೇಜ್ಗಳು ಕೂಡ ಇರುತ್ತೆ. ಮೊದಲನೇದಾಗಿ ಏನಂದರೆ ಜನರಲ್ anxiety Disorder, ಅಂದರೆ ಸಾಮಾನ್ಯವಾದ ಒಂದು ಆತಂಕದ ಅವಸ್ಥೆ. ಎರಡನೇದು ಪ್ಯಾನಿಕ್ ಅಟ್ಯಾಕ್ಸ್, ಮತ್ತು ಮೂರನೇದು ಫೋಬಿಯಾಸ್ ಮತ್ತು ಸಪರೇಷನ್ Anxiety. ಈ ನಾಲ್ಕು ಬೇರೆ ಬೇರೆ ರೀತಿಯಾದಂಥ anxiety Disorder ಆಗುತ್ತೆ. ಇದು ಬೇರೆನೇ ಟಾಪಿಕ್ಗಳಾಗುತ್ತೆ. ಈ ನಾಲ್ಕನ್ನು ಬೇರೆ ಬೇರೆನೇ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಈಗ Anxiety Disorderನ ಲಕ್ಷಣಗಳು ಏನೇನು ಅಂತ ನೋಡೋಣ. ತುಂಬ ತಣ್ಣಗೆ ಅಥವಾ ಬೆವರುವ ಕೈಗಳು, ಮತ್ತು ಬಾಯಿ ಯಾವಾಗಲೂ ಒಣಗ್ತಾ ಇರೋದು, ಅಂದರೆ ಅವರಿಗೆ Anxiety ಆದ ತಕ್ಷಣ ಬಾಯಿ ಒಣಗಕ್ಕೆ ಶುರುವಾಗೋದು, ಮತ್ತು ಹೃದಯ ಬಡಿತ ತುಂಬ ಜಾಸ್ತಿ ಆಗೋದು, ಒಂದು ಸ್ವಲ್ಪ ವಾಕರಿಕೆ ಬಂದಂಗೆ ಆಗೋದು, ಅಂದರೆ ಅಂಥ ಸಂದರ್ಭದಲ್ಲಿ ಅವರಿಗೆ Anxiety ಆದಂಥ ಸಂದರ್ಭದಲ್ಲಿ ವಾಕರಿಕೆ ಬಂದಂತೆ ಆಗೋದು, ಕೈ ಮತ್ತು ಕಾಲಲ್ಲಿ ಮರಗಟ್ಟದಂಗೆ ಆಗೋದು, ಜುಮ್ ಅಂದಂಗೆ ಆಗೋದು, ಮತ್ತು ಸ್ನಾಯುಗಳಲ್ಲಿ ಅಂದರೆ ಮಸಲ್ಸಲ್ಲಿ ತುಂಬ ಒತ್ತಡ ಬರುವಂಥದ್ದು, ತುಂಬ ಪ್ರೆಷರ್ ಬರುವಂಥದ್ದು, ಮತ್ತು ಜೋರಾಗಿ ಉಸಿರಾಡುವಂಥದ್ದು. ಮತ್ತು ಮಾನಸಿಕವಾಗಿ ಅವ್ರು ಯಾವ ರೀತಿಯದ್ದು ಫೇಸ್ ಮಾಡ್ತಿರ್ತಾರೆ ಅಂದರೆ ಅತಿಯಾದ ಭಯ, ತುಂಬ ಆತಂಕದ ಭಾವನೆಗಳನ್ನು ಫೇಸ್ ಮಾಡ್ತಿರ್ತಾರೆ. ಮತ್ತು ಅವರಿಗೆ ಕೆಲವೊಂದು ಕೆಟ್ಟ ಕನಸುಗಳು ಬೀಳುವಂಥ ಸಾಧ್ಯತೆ ಇರುತ್ತೆ ಮಲಗಿದಾಗ. ಮತ್ತು ಆಘಾತಕಾರಿ ಅನುಭವಗಳು ಅಂದರೆ ಅವರಿಗೆ ಯಾವ ವಿಷಯದ ಬಗ್ಗೆ ಭಯ ಇರುತ್ತೋ ಅಥವಾ ಯಾವ ಘಟನೆಯಿಂದ ಅವರಿಗೆ ಆ ರೀತಿ ಭಯ ಬಂದಿರುತ್ತೋ ಅದೇ ವಿಷಯಗಳು ಅವ್ರ ತಲೆಯಲ್ಲಿ ಫ್ಲ್ಯಾಶ್ ಬ್ಯಾಕ್ಗಳಾಗ್ತಾನೇ ಇರುತ್ತೆ, ಅದೇ ಆಲೋಚನೆ ಬರ್ತಾನೇ ಇರುತ್ತೆ. ಮತ್ತು ಆಲೋಚನೆಗಳ ಮೇಲೆ ನಿಯಂತ್ರಣ ಇಲ್ಲದೆ ಇರೋದು, ರಿಪೀಟೆಡ್ ಆಗಿ ಅದನ್ನೇ ಯೋಚನೆ ಮಾಡ್ತಾ ಇರೋದು, ಅವರಿಗೆ ಶಾಂತವಾಗಿರಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಮಲಗೋದಕ್ಕೆ ಕೂಡ ತೊಂದರೆ ಆಗುತ್ತೆ, ಅಂದರೆ ನಿದ್ದೆ ಬರೋದಿಲ್ಲ ಸರಿಯಾಗಿ ಆತಂಕದ ಕಾರಣದಿಂದ. ಹಾಗಾದರೆ ಇದಕ್ಕೆ ಚಿಕಿತ್ಸೆ ಇಲ್ವಾ ಅಂದರೆ ಖಂಡಿತ ಇದೆ. ಈ ರೀತಿ ಅತಿಯಾದ ಆತಂಕ, ಭಯ, anxiety Disorder ಇರುವಂಥವ್ರು ಖಂಡಿತವಾಗಿ ತಜ್ಞರನ್ನು ಭೇಟಿ ಮಾಡಬೇಕು. ಯಾಕೆಂದರೆ ಕೆಲವೊಂದು ಸತಿ ಇದು ಕೆಲವು ಥೆರಪಿಗಳಿಂದ, ಕೆಲವೊಂದು ಸತಿ ಆಪ್ತ ಸಲಹೆಯಿಂದ ಕೂಡ ಇದು ವಾಸಿಯಾಗೋ ಚಾನ್ಸಸ್ ಇರುತ್ತೆ. ಅದು ತಜ್ಞರ ಅಭಿಪ್ರಾಯಗಳನ್ನ ಪಡ್ಕೊಂಡು ನೀವು ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಮತ್ತು ರೆಗ್ಯುಲರ್ ಆಗಿ ಯೋಗ, ಧ್ಯಾನಗಳನ್ನ ಪ್ರಾಕ್ಟೀಸ್ ಮಾಡಿದರೂ ಕೂಡ ಈ Anxiety ಅಂತ ಸಮಸ್ಯೆಗಳಿಗೆ ತಕ್ಕ ಮಟ್ಟಿಗಿನ ಪರಿಹಾರಗಳು ಸಿಗಬಹುದು.
ಕೆಲವೊಮ್ಮೆ ನಾವು ತಗೊಳ್ತಾ ಇರುವಂಥ ಆಹಾರ ಅಥವಾ ಔಷಧಿಗಳಲ್ಲೂ ಕೂಡ ನಮ್ಮ ಆ್ಯಂಗ್ಸೈಟಿಯನ್ನು ಹೆಚ್ಚಿಗೆ ಮಾಡುವಂಥ ಅಂಶಗಳಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾವುದಾದ್ರೂ ಔಷಧಿಗಳನ್ನು ತಗೊಳ್ತಾ ಇದ್ದರೆ ಅದರಲ್ಲಿ ಆ್ಯಂಗ್ಸೈಟಿ ಉಂಟಾಗುವಂಥ ಅಂಶಗಳಿದಾವ ಅಂತ ಒಂದು ಸತಿ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ. ಮತ್ತು ಕೆಫೆನನ್ನು ನಿಯಂತ್ರಣ ಮಾಡ್ಕೊಳ್ಳಿ. ಅಂದರೆ ಕಾಫಿ, ಟೀ, ಕೋಕಾ ಕೋಲಾ, ಈ ಏನು ಸಾಫ್ಟ್ ಡ್ರಿಂಕ್ಸ್ ಇರುತ್ತೆ ಮತ್ತು ಚಾಕ್ಲೇಟ್ಸ್ ಇರುತ್ತೆ, ಈ ಕ್ಯಾಫೆನನ್ನು ಸ್ವಲ್ಪ ಲಿಮಿಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಲೈಫ್ ಸ್ಟೈಲು. ನಿಮ್ಮ ಲೈಫ್ ಸ್ಟೈಲ್ ಅಂದರೆ ನಿಮ್ಮ ಜೀವನ ಶೈಲಿ ಆರೋಗ್ಯಪೂರಿತವಾಗಿದ್ದರೆ, ಅಂದರೆ ನೀವು ಸೇವಿಸುವಂಥ ಆಹಾರ ಮತ್ತು ನಿಮ್ಮ ವಾತಾವರಣ, ನಿಮ್ಮ ಜೀವನ ಶೈಲಿ, ನಿಯಮಿತವಾದ ವ್ಯಾಯಾಮ, ಎಕ್ಸಸೈಸ್ ಮಾಡ್ತಾ ಇದ್ದರೆ ನಿಮ್ಮ ಆ್ಯಂಗ್ಸೈಟಿಯನ್ನು ನಿಯಂತ್ರಣ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನೀವು ಯಾವುದಾದ್ರೂ ಭಯವನ್ನು ಫೇಸ್ ಮಾಡ್ತಾ ಇದ್ದರೆ ಅದನ್ನು ನಿಮ್ಮ ಆಪ್ತರ ಜೊತೆ ಮಾತಾಡಿ, ಅದರ ಬಗ್ಗೆ ಓಪನ್ ಅಪ್ ಆಗಿ, ನಿಮ್ಮ ಮನಸ್ಸಿನಲ್ಲಿರೋದ್ರ ಬಗ್ಗೆ ನಿಮ್ಮ ಆಪ್ತರ ಜೊತೆ ಸ್ವಲ್ಪ ಮಟ್ಟಿಗೆ ಹಂಚ್ಕೊಂಡಾಗ ಈ ಆ್ಯಂಗ್ಸೈಟಿ ಅನ್ನೋದು ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ಆ್ಯಂಗ್ಸೈಟಿಯ ಬಗ್ಗೆ ಇರುವಂಥ ಒಂದು ಜನರಲ್ information. ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.